RCB ಈ ರೀತಿ ಕಮ್ ಬ್ಯಾಕ್ ಮಾಡುತ್ತೆ ಅಂತ ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಕೆಲವೇ ಕೆಲವು ವಾರಗಳ ಹಿಂದೆ ಸತತವಾಗಿ 6 ಮ್ಯಾಚ್ಗಳನ್ನ ಸೋತಿದ್ದ RCBಗೆ ಈಗ ಸೋಲು ಅನ್ನೋದೇ ಇಲ್ಲ. ಆನೆ ನಡೆದಿದ್ದೇ ದಾರಿ ಅನ್ನುವ ಹಾಗೆ ಗೆಲುವಿನ ಮೇಲೆ ಗೆಲುವುಗಳನ್ನ ದಾಖಲಿಸುತ್ತಾ ಹೋಗ್ತಾ ಇದೆ. ಹೌದು, IPL ರಣರಂಗದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಸತತ 5ನೇ ಗೆಲುವು ದಾಖಲಿಸಿದೆ. ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ 47 ರನ್ಗಳಿಂದ ಗೆದ್ದು ಪ್ಲೇ ಆಫ್ ಆಸೆಯನ್ನ ಜೀವಂತವಾಗಿರಿಸಿಕೊಂಡಿದೆ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ಪಂದ್ಯದಲ್ಲಿ ಟಾಸ್ ಡೆಲ್ಲಿ ಕ್ಯಾಪಿಟಲ್ಸ್ ಪಾಲಾಯಿತು. ಕ್ಯಾಪ್ಟನ್ ಅಕ್ಷರ್ ಪಟೇಲ್ ಫೀಲ್ಡಿಂಗ್ ಆಯ್ಕೆ ಮಾಡಿಕೊಂಡ್ರು. ಇನ್ನಿಂಗ್ಸ್ ಆರಂಭಿಸಿದ RCBಗೆ ಉತ್ತಮ ಆರಂಭ ಸಿಗ್ಲಿಲ್ಲ. ಕ್ಯಾಪ್ಟನ್ ಫಾಫ್ ಡುಪ್ಲೆಸಿಸ್ ಕೇವಲ 6 ರನ್ ಗಳಿಸಿ ಔಟ್ ಆದರು. ವಿರಾಟ್ ಕೊಹ್ಲಿ ಸ್ಫೋಟಕ 27 ರನ್ ಗಳಿಸಿ ವಿಕೆಟ್ ಒಪ್ಪಿಸಿದ್ರು. ಇದರಿಂದ ತಂಡ ಆರಂಭಿಕ ಸಂಕಷ್ಟಕ್ಕೆ ಸಿಲುಕಿತು. ಮೂರನೇ ವಿಕೆಟ್ಗೆ ಜೊತೆಯಾದ will Jacks ಮತ್ತು ರಜತ್ ಪಾಟಿದಾರ್ ಸಿಡಿಲಬ್ಬರದ ಬ್ಯಾಟಿಂಗ್ನಿಂದ ಡೆಲ್ಲಿ ಬೌಲರ್ಗಳ ಮೇಲೆ ಸವಾರಿ ಮಾಡಿದ್ರು. ಮೈದಾನದಲ್ಲಿ ಸಿಕ್ಸರ್ಗಳ ಸುರಿಮಳೆಗೈದ್ರು. ಈ ಜೊತೆಯಾಟದ ವೇಳೆ ರಜತ್ ಪಾಟಿದಾರ್ ಅರ್ಧಶತಕ ಬಾರಿಸಿದ್ರು. ಆದರೆ ಅರ್ಧಶತಕ ಬಾರಿಸುತ್ತಿದ್ದಂತೆ ಪೆವಿಲಿಯನ್ ದಾರಿ ಹಿಡಿದ್ರು. Will Jacks ಆಟ 41 ರನ್ಗಳಿಗೆ ಕೊನೆಯಾಯಿತು. ಇವರಿಬ್ಬರು ಔಟ್ ಆದ ನಂತರ ತಂಡದ ರನ್ ರೇಟ್ ಡೌನ್ ಆಯಿತು. ಮಹಿಪಾಲ್ ಲೋಮ್ರೋರ್ 13 ರನ್ ಗಳಿಸಿ ಔಟ್ ಆದ್ರೆ ದಿನೇಶ್ ಕಾರ್ತಿಕ್, ಸ್ವಪ್ನಿಲ್ ಸಿಂಗ್ ಡಕೌಟ್ ಆದ್ರು. ಅಂತಿಮವಾಗಿ RCB 20 ಓವರ್ಗಳಲ್ಲಿ 9 ವಿಕೆಟ್ ನಷ್ಟಕ್ಕೆ 187 ರನ್ ಕಲೆ ಹಾಕ್ತು. ಕ್ಯಾಮರೋನ್ ಗ್ರೀನ್ 32 ರನ್ ಗಳಿಸಿ not out ಆಗಿ ಉಳಿದರು. 188 ರನ್ಗಳ ಟಾರ್ಗೆಟ್ ಬೆನ್ನತ್ತಿದ ಡೆಲ್ಲಿಗೆ ಉತ್ತಮ ಆರಂಭ ಸಿಗ್ಲಿಲ್ಲ. ಡೇವಿಡ್ ವಾರ್ನರ್ ಸಿಂಗಲ್ ಡಿಜಿಟ್ ದಾಟದೆ ಪೆವಿಲಿಯನ್ ಸೇರಿದ್ರು. ಅಭಿಷೇಕ್ ಪೋರೆಲ್ ಬಂದಷ್ಟೇ ಬೇಗ ಜಾಗ ಖಾಲಿ ಮಾಡಿದ್ರು. Dangerous Jake Fraser McGurk run out ಆದ್ರು. ಅಲ್ಲಿಗೆ ಪವರ್ ಪ್ಲೇನಲ್ಲೇ ಡೆಲ್ಲಿಯ 4 ವಿಕೆಟ್ ಉಡಿಸಾಗಿತ್ತು. ಒಂದೆಡೆ ವಿಕೆಟ್ ಬೀಳ್ತಿದ್ರು ಅಕ್ಷರ್ ಪಟೇಲ್ ಮಾತ್ರ ಗೆಲುವಿಗಾಗಿ ಹೋರಾಡ್ತಾ ಇದ್ರು. ಆದರೆ 57 ರನ್ಗೆ ಅಕ್ಷರ್ ಆಟ ಅಂತ್ಯವಾಯಿತು. ಅಂತಿಮವಾಗಿ ಡೆಲ್ಲಿ 19 ಓವರ್ಗಳಲ್ಲಿ 140 ರನ್ಗೆ ಆಲ್ಔಟ್ ಆಯಿತು. RCB ಪರ ಯಶ್ ದಯಾಲ್ 3 ಮತ್ತು ಲಾಕಿ ಫರ್ಗಸನ್ 2 ವಿಕೆಟ್ ಬೇಟೆಯಾಡಿದ್ರು. ನಿನ್ನೆ RCBಯ ಗೆಲುವಿಗೆ ಪ್ರಮುಖ ಕಾರಣವಾಗಿದ್ದು 2 ರನ್ಔಟ್ಗಳು. ಹೌದು, ಫ್ರೇಜರ್ ಮ್ಯಾಕ್ಗುರ್ಕ್ ಮತ್ತು ಸ್ಟಬ್ಸ್ ರನ್ಔಟ್ ಮ್ಯಾಚ್ನ ಟರ್ನಿಂಗ್ ಪಾಯಿಂಟ್. ಯಶ್ ದಯಾಲ್ ಎಸೆದ ಮೂರನೇ ಓವರ್ನಲ್ಲಿ ಶಾಯ್ ಹೋಪ್ ಸ್ಟ್ರೈಟ್ ಡ್ರೈವ್ ಬಾರಿಸಿದ್ರು. ಈ ವೇಳೆ ಯಶ್ ದಯಾಲ್ ಬಾಲ್ ತಡೆಯಲು ಪ್ರಯತ್ನಿಸಿದ್ರು. ಯಶ್ ಕೈಗೆ ತಾಗಿದ ಬಾಲ್ ನೇರ ನಾನ್ ಸ್ಟ್ರೈಕರ್ ಸ್ಟೆಂಪ್ಸ್ ಬೇಲ್ಸ್ ಎಗರಿಸಿತ್ತು. ಫ್ರೇಜರ್ ಮ್ಯಾಕ್ ಗುರ್ಕ್ ಕ್ರೀಸ್ ಬಿಟ್ಟಿದ್ರಿಂದ ರನ್ಔಟ್ ಆಗಿ ಪೆವಿಲಿಯನ್ ದಾರಿ ಹಿಡಿದ್ರು. ಮತ್ತೊಂದು ಕಡೆ ಎಂದಿನಂತೆ ಪ್ಲೇ ಆಫ್ನ ಲೆಕ್ಕಾಚಾರ ಶುರುವಾಗಿದೆ. RCB Delhi capitals ವಿರುದ್ಧ ಗೆದ್ದರು ಪ್ಲೇ ಆಫ್ ಎಂಟ್ರಿ ಇನ್ನೂ ಕೂಡ ಪಕ್ಕಾ ಆಗಿಲ್ಲ. ಬದಲಾಗಿ ಅತ್ತ ಡೆಲ್ಲಿ ಕ್ಯಾಪಿಟಲ್ಸ್, ಲಕ್ನೋ ಸೂಪರ್ ಜೈಂಟ್ಸ್ ಮತ್ತು ಗುಜರಾತ್ ಟೈಟನ್ಸ್ ತಂಡಗಳು ಕೂಡ 12 ಅಂಕಗಳೊಂದಿಗೆ ಪ್ಲೇ ಆಫ್ ರೇಸ್ನಲ್ಲಿದೆ. ಹೀಗಾಗಿ ಈ ತಂಡಗಳ ಫಲಿತಾಂಶ ಕೂಡ RCBಯ ಪ್ಲೇ ಆಫ್ ಭವಿಷ್ಯವನ್ನ ನಿರ್ಧರಿಸಲಿದೆ. ಲಕ್ನೋ ಸೂಪರ್ ಜೈಂಟ್ಸ್ ತಂಡಕ್ಕೆ ಇನ್ನೂ 2 ಪಂದ್ಯಗಳು ಬಾಕಿ ಇದೆ. ಈ ಮ್ಯಾಚ್ಗಳಲ್ಲಿ ಜಯ ಸಾಧಿಸಿದರೆ ಕೆಎಲ್ ರಾಹುಲ್ ಪಡೆ 16 ಅಂಕಗಳೊಂದಿಗೆ ಪ್ಲೇ ಆಫ್ ತಲುಪಲಿದೆ. ಇದರಿಂದ ಲಕ್ನೋ ಮುಂದಿನ 2 ಪಂದ್ಯಗಳಲ್ಲಿ ಕೂಡ ಸೋಲ್ಬೇಕು ಅಥವಾ ಒಂದು ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಅಥವಾ ಮುಂಬೈ ಇಂಡಿಯನ್ಸ್ ಜಯ ಸಾಧಿಸಬೇಕು. ಮತ್ತೊಂದು ಕಡೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡಕ್ಕೆ ಒಂದು ಪಂದ್ಯವಿದ್ದು ಲಕ್ನೋ ವಿರುದ್ಧದ ಪಂದ್ಯದಲ್ಲಿ ರಿಷಬ್ ಪಂತ್ ಪಡೆ ಸಾಧಾರಣ ಗೆಲುವು ದಾಖಲಿಸಬೇಕು. ಒಂದ್ ವೇಳೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಭರ್ಜರಿ ಜಯ ಸಾಧಿಸಿದರೆ ಉತ್ತಮ ನೆಟ್ ರನ್ ರೇಟ್ನೊಂದಿಗೆ ಒಟ್ಟು 14 ಅಂಕಗಳೊಂದಿಗೆ ಪ್ಲೇ ಆಫ್ ಪ್ರವೇಶಿಸಬಹುದು. ಈ ಸೋಲು ಗೆಲುವುಗಳ ಲೆಕ್ಕಾಚಾರಗಳೊಂದಿಗೆ RCB ತಂಡ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ವಿರುದ್ಧ ಭರ್ಜರಿ ಜಯ ಸಾಧಿಸಬೇಕು. ಹೀಗಾಗಿ CSK RCB ನಡುವಿನ ಅಂತಿಮ ಪಂದ್ಯದಲ್ಲಿ ಜಿದ್ದಾಜಿದ್ದಿನ ಪೈಪೋಟಿಯನ್ನ ನಿರೀಕ್ಷಿಸಬಹುದು. ನಿಮ್ಮ ಪ್ರಕಾರ RCB play ಆಫ್ಗೇರುತ್ತಾ? ಕಾಮೆಂಟ್ ಮಾಡಿ.